ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣಗೆ ಬೆಂಬಲ ಸೂಚಿಸಿದ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು. ಚನ್ನರಾಯಪಟ್ಟಣ ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಹಾಸನ ಲೋಕಸಭಾ ಕ್ಷೇತ್ರದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣ ಅವರನ್ನ ಬೆಂಬಲಿಸುವ ಮೂಲಕ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಸಂಪೂರ್ಣ ಸಹಕಾರ ಮಾಡುವುದಾಗಿ ಭರವಸೆ ನೀಡಿದರು.
ನಮ್ಮ ಸಹೋದರ ಸ್ಥಾನದಲ್ಲಿರುವಂತಹ, ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿರುವಂತಹ ಬಾಲಣ್ಣ ಅವರು ಹಾಗೂ ನನ್ನ ಅಕ್ಕ ತಂಗಿಯರ ಸಮಾನದಲ್ಲಿ ಸ್ಥಾನದಲ್ಲಿರುವಂತಹ ಕುಸುಮ, ಅದ್ರ ಜೊತೆಗೆ ಈ ವೇದಿಕೆ ಮೇಲೆ ನನಗೆ ಕೆಲವ್ರ ಹೆಸರು ಮಾತ್ರ ಗೊತ್ತಾಯ್ತು, ಕೆಲವ್ರು ಗೊತ್ತಾಗ್ಲಿಲ್ಲ. ಹಾಗಾಗಿ ಅನ್ಯತೆ ಭಾವಿಸೋದು ಬೇಡ. ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ಈ ಒಂದು ವೇದಿಕೆಯ ಮುಂದೆ ಕುಳಿತಿರುವಂತಹ ನಮ್ಮ ಸಹೋದರರು, ಹಿರಿಯರು, ನಮ್ಮ ಸಹೋದರಿಯರಿಗೆ ಮತ್ತು ಪತ್ರಿಕಾ ಸಹೋದರರಿಗೆ ಎಲ್ಲರಿಗೂ ವಂದಿಸುತ್ತಾ, ಈ ದಿವಸ ಜನಪ್ರಿಯ ನಾಯಕರಾದಂಥ ಬಾಲಣ್ಣ ಅವರು ಎಲ್ಲ ಆಗುಹೋಗುಗಳ ಬಗ್ಗೆ ನಿಮಗೆ ಹೇಳಿದ್ದಾರೆ. ಇವತ್ತು ಪ್ರಗತಿಪರ ಎಲ್ಲ ಸಂಘಗಳ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಇವತ್ತೆಲ್ಲ ನೀವು ಸಂಘದ ಮುಖ್ಯಸ್ಥರು ಎಲ್ಲರೂ ಯಾರು ಇಲ್ಲಿ ಕುಳಿತಿದ್ದೀರಿ, ಪ್ರತಿಯೊಬ್ಬರು ಇಲ್ಲಿ ಕುಳಿತಾಗ ಆ ಸಂಘದಿಂದ ಒಬ್ರು ಇಬ್ರು ಬಂದಿದ್ದಾರೆ ಅನ್ನೋದು ನೋಡೋರ್ ಭಾವನೆ ಇರ್ಬೋದು.